ಇದು ಮೊದಲನೇ ತಪ್ಪು ರೇಣುಕಾ ಪ್ರಸಾದ್. ಆಗ್ಬೇಕಾಗಿರೋದು ಯಾರ ಅಭಿಮಾನಿ? ಸಂವಿಧಾನದ ಅಭಿಮಾನಿ ಆಗ್ಬೇಕು, ಸಂವಿಧಾನನ ಬಾಸ್ ಅನ್ಬೇಕು, ಈ ನೆಲದ ಕಾನೂನನ್ನ ಬಾಸ್ ಅನ್ಬೇಕು, ನಿಮ್ ತಂದೆ ತಾಯಿನ ಬಾಸ್ ಅನ್ಬೇಕು. ಕಾನೂನೇ ಹೇಳಿದೆ, ಇಬ್ರು ಪರಸ್ಪರ ಒಪ್ಕೋತು ಅಂತಂದ್ರೆ ಅದೇನೇ ಅನೈತಿಕ ಸಂಬಂಧ ಅಲ್ಲ ಅಂತ ಅವ್ರು ಪರಸ್ಪರ ಒಪ್ಕೊಂಡಿದ್ದಾರೆ. ರೇಣುಕಾ ಪ್ರಸಾದ್ ಅಂತವ್ರಲ್ರಿ ಪ್ರಶ್ನೆ ಮಾಡ್ಬೇಕಾಗಿರೋದು, ದರ್ಶನ್ ಅವ್ರ ಹೆಂಡತಿ ಪ್ರಶ್ನೆ ಮಾಡ್ಬೇಕಾಗಿರೋದು, ದರ್ಶನ್ ಅವ್ರ ತಾಯಿ ಪ್ರಶ್ನೆ ಮಾಡ್ಬೇಕಾಗಿರೋದು, ಹೆಣ್ ಕೊಟ್ಟವ್ರು ಪ್ರಶ್ನೆ ಮಾಡ್ಬೇಕಾಗಿರೋದು. ನೀವು ಯಾರು ಪ್ರಶ್ನೆ ಮಾಡೋದು? ನಿಮ್ಮ ದುಡ್ಡಿನಲ್ಲಿ, ನೀವು ಕೊಡುವಂಥ ದುಡ್ಡಿನಲ್ಲಿ ಅವ್ರು ಆರಾಮಾಗಿ ನೆಮ್ಮದಿಯಾಗಿರ್ತಾರ್ರಿ, ಅವರು ಮಜಾ ಮಾಡ್ಕೊಂಡಿರ್ತಾರ್ರಿ. ನೀವು ನಿಮ್ಮ ಎಂಟರ್ಟೈನ್ಮೆಂಟ್ಗೆ ಪಿಕ್ಚರ್ ನೋಡಿ. ಹಾಂ, ದರ್ಶನ್ ಅವ್ರನ್ನ ದರ್ಶನ್ ಅವ್ರು ಮಾಡಿರುವಂಥ ಕೃತ್ಯಗಳನ್ನ ನಾವೆಂದೂ ಸಮರ್ಥಿಸ್ಕೊಳ್ಳೋದು ಇಲ್ಲ, ಸಮರ್ಥಿಸ್ಕೊಳ್ಬಾರ್ದು, ಆಯ್ತಾ? ಆದರೆ ಅಭಿಮಾನಿಗಳ ಅತಿರೇಕದ ವರ್ತನೆ ಇದೆಯಲ್ಲ, ಅಭಿಮಾನಿಗಳ ಅತಿರೇಕದ ವರ್ತನೆ, ಏನು ಮಾಡಿದ್ರು ನಮ್ಮ ಬಾಸ್, ನಾನು ನಾನು ಅವ್ರ ಪರ, ಇದನ್ನು ಬಿಡಿ ಇದನ್ನ. ನಮಸ್ತೆ, ನನ್ನೆಲ್ಲ karnataka ದ ಯುವ ಜನತೆಗೆ ಸಾಮಾಜಿಕ ಚಳುವಳಿಗಾರನಂತ aravindsharma ಮಾಡುವ ನಮಸ್ಕಾರಗಳು. ಮಾತಾಡಕ್ಕೆ ಬಂದಿರುವಂಥ ಉದ್ದೇಶ ಭಾಳ ಸೂಕ್ಷ್ಮವಾದಂಥ ವಿಚಾರ. ಇವತ್ತು karnataka ದಲ್ಲಿ ತಾವು ನೋಡ್ತಾ ಇದ್ದೀರಾ, ಸುಮಾರು ಒಂದು ವಾರಗಳಿಂದ ಸೆಲೆಬ್ರಿಟಿ ಚಿತ್ರನಟ ದರ್ಶನ್ ಬಗ್ಗೆ ಹಲವಾರು ವಿಚಾರಗಳು ಚರ್ಚೆ ಆಗ್ತಾ ಇದೆ. ನಾವು ದರ್ಶನ್ ವಿಚಾರವಾಗಿ ಮಾಡಿರುವಂಥ ಕುಕೃತ್ಯವನ್ನು ಎಂದೂ ನಾವು ಸಹಿಸೋದಿಲ್ಲ, ಅದು ಅಕ್ಷಮ್ಯ ಅಪರಾಧ. ಆದರೆ ನಾನು ಮಾತಾಡಕ್ಕೆ ಹೊರಟಿರುವಂಥ ಹಿನ್ನೆಲೆ ಹಾಗೂ ವಿಚಾರಗಳನ್ನು ಇವತ್ತಿನ ಎಲ್ಲ ಸಿನಿಮಾ ನಟರ ಅಭಿಮಾನಿಗಳು ಯೋಚನೆ ಮಾಡಬೇಕಾಗಿದೆ. ಇವತ್ತು ನಾವು ಮಧ್ಯಮ ಜನ ಮಧ್ಯಮ ಜನಾಂಗದಲ್ಲಿರ್ತಕ್ಕಂಥವ್ರು, ನಾವು ನಮ್ಮ ತಂದೆ ತಾಯಿ ಕಷ್ಟಪಟ್ಟು ಸಾಕಿ, ಕೂಲಿನೋ ನಾಲಿನೋ ಮಾಡಿ ಕಷ್ಟಪಟ್ಟು ಸಾಕಿ ನಮಗೆ ವಿದ್ಯಾಭ್ಯಾಸವನ್ನು ಕೊಟ್ಟಿದ್ದಾರೆ. ನೀವು ಇವತ್ತಿನ ಜನ್ರೇಷನ್ ಏನಿದೆ, ಇವತ್ತಿನ ಯುವ ಪೀಳಿಗೆ, ಯುವ ಜನತೆ ಏನಿದೆ, ಅಂಧಾಭಿಮಾನ ಅಂಧಾಭಿಮಾನದ ಒಂದು ದೊಡ್ಡ ಕೂಪಕ್ಕೆ ಹೋಗ್ತಾ ಇದ್ದೀರಾ ನೀವು ಇವತ್ತಿನ ಪರಿಸ್ಥಿತಿಯಲ್ಲಿ. ನಾನು ಒಂದು ಮಾತು ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ. ಈ ಈ ರೇಣುಕಾ ಪ್ರಸಾದ್ ಅನ್ನೋ ವ್ಯಕ್ತಿ ಸತ್ತೋದ್ನಲ್ಲ, ಆತ ಸತ್ತಿದ್ದಕ್ಕೆ ನನಗೆ ದೇವರಾಣೆಗಳು ನಿಜವಾಗ್ಲೂ ಮರುಕ ಇದೆ. ಆತನ ಆ ರೀತಿನಲ್ಲಿ ವಿಕಾರವಾಗಿ ಸಾಯಿಸುವಂಥ ಯಾವುದೇ ಮನುಷ್ಯನ ನಾನು ಎಂದೂ ಒಪ್ಪೋದಿಲ್ಲ. ಆದರೆ ಇವನು ಸಾಯೋದಕ್ಕೆ ಕಾರಣ ಏನು? ಇವನೇನು ಮಾಡ್ದ? ಇವನ ಹಿನ್ನೆಲೆ ಏನು? ದರ್ಶನಿನ ಅಭಿಮಾನಿಗಳು ಅಂತ ಹೋಗಿ ಕೊಲೆ ಕೇಸಲ್ಲಿ ಸಿಗಾಕೊಂಡಿರ್ತಕ್ಕಂಥವ್ರ ಹಿನ್ನೆಲೆ ಏನು? ಆಟೋ ಡ್ರೈವರ್ಸ್ಗಳು, ಕಾರ್ ಡ್ರೈವರ್ಸ್ಗಳು, ದಿನಕ್ಕೆ ಕೂಲಿ ಕಾರ್ಮಿಕರುಗಳು. ಇವರು ದಿನಕ್ಕೆ ಒಂದು ಸಾವಿರ ಎರಡು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಕ್ಕಂಥ ಕೂಲಿ ಕಾರ್ಮಿಕರುಗಳು. ಇವ್ರ ತಂದೆ ತಾಯಿ ಏನು ಐದೈದು ಹೇಳಿ ಆರಾರು ಹೇಳಿ ಬಂಗಾರ ಹಾಕೊಂಡಿದ್ದಾರೆ? ಇಲ್ಲ, ಇವ್ರ ತಂದೆ ತಾಯಿಗಳುಗಳು ಭಾಳ ಕಷ್ಟದಲ್ಲಿರ್ತಕ್ಕಂಥವ್ರು. ನೀವು ಈ ಒಂದು ಸಂಸ್ಕಾರಹೀನ ಕೆಲಸವನ್ನು ಮಾಡೋದಕ್ಕೆ ಮುಂದಾಗ್ತಾ ಇದ್ದೀರಾ, ಅಭಿಮಾನಿಗಳು ಹೊಡೆದಾಡ್ತಿದ್ದೀರಾ. ನಾನು ಅವ್ರ ಅಭಿಮಾನಿ, ನಾನು ಇವ್ರ ಅಭಿಮಾನಿ, ಜೈ ಬಾಸ್, ಏನ್ರಿ ಇವೆಲ್ಲ ಸಮಾಜದಲ್ಲಿ?
ಆತ ಒಬ್ಬ ಸೆಲೆಬ್ರಿಟಿ, ಆತ ಒಂದು ಚಲನಚಿತ್ರವನ್ನು ಮಾಡ್ತಾನೆ, ಚಲನಚಿತ್ರಕ್ಕೆ ಮಾತ್ರ ಸೀಮಿತ ಮಾಡಿ. ಆತ ರೇಂಜ್ ರೋವರ್ ಕಾರಲ್ಲಿ ಹೋಗ್ತಾರೆ, ಆತ ರ್ಯಾಡಿಸನ್ ಬ್ಲೂನಲ್ಲಿ ಉಳ್ಕೊತಾನೆ. ನಿಮ್ಮ ಒಳಗಡೆ ಹೋದ್ರೆ ಸೇರಿಸ್ತಾರೇನ್ರಿ? ಇಪ್ಪತ್ತೈದು ಸಾವಿರ ರೂಪಾಯಿಂದ ಶುರುವಾಗುತ್ತೆ ರೀ ಅಲ್ಲಿ ರ್ಯಾಡಿಸನ್ ಬ್ಲೂನಲ್ಲಿ ರೂಮ್ಗಳು. ನಿಮ್ಮ ಒಳಗಡೆ ಹೋದ್ರೆ ಸೇರಿಸ್ತಾನೆ. ರಾತ್ರಿ ಎಲ್ಲ ಕೇಕ್ ಹಿಡ್ಕೊಂಡು ಹೋಗ್ತೀರಾ ನೀವು, ಅಣ್ಣ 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 ಅಂತೀರಾ, ಅವ್ನು ಬೌನ್ಸರ್ ಕಿತ್ತು ಈಚೆಗೆ ಬಿಸಾಕ್ತಾನೆ. ನಿಮ್ಮ ತಂದೆ ತಾಯಿಗೆ ಏನಾರು ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳಿದಿರಾ? ರೇಣುಕಾ ಪ್ರಸಾದ್ ಮಾಡಿದ್ದನ್ನೇನೆ. ಆತನ ಹೆಂಡತಿ ಗರ್ಭಿಣಿ, ಆರು ತಿಂಗಳ ಗರ್ಭಿಣಿ, ಆತನ ತಂದೆ ತಾಯಿ ಇದ್ದಾರೆ, ಆತನ ಆತ ಕೂಲಿ ಕಾರ್ಮಿಕ, ಆತ ಕೆಲಸ ಮಾಡಿದ್ರೆ ಉಂಟು, ಇಲ್ಲಾಂದ್ರೆ ಸಂಬಳ ಕಟ್. ಆತನು ಕೂಲಿ ಕಾರ್ಮಿಕನೇ. ಆತ ಏನು ಮಾಡಬೇಕಾಗಿತ್ತು? ತನ್ನ ವೈಯಕ್ತಿಕ ಜೀವನವನ್ನು ನೋಡ್ಕೊಂಡು ಹೋಗ್ಬೇಕಾಗಿತ್ತು. ಸಾಮಾಜಿಕ ಕ್ಷೇತ್ರದಲ್ಲಿರ್ತಕ್ಕಂಥವ್ರನ್ನ ನೀವು ಅವರವರ ವೈಯಕ್ತಿಕ ಜೀವನದ ಬಗ್ಗೆ ನಮ್ಮ ಬಾಸ್ ಅವರು, ನಮ್ಮ ಬಾಸ್ ಇವರು, ನಮ್ಮ ಆರಾಧ್ಯ ದೇವ ಅವರು ಅಂತ ನೀವು ಪರಿಗಣಿಸುವಂಥ ಕೆಲಸಗಳನ್ನ ಮಾಡಬೇಡಿ. ಸಾಮಾಜಿಕ ಜೀವನವೇ ಬೇರೆ ಅವ್ರದ್ದು, ವೈಯಕ್ತಿಕ ಜೀವನವೇ ಬೇರೆ. ದರ್ಶನ್ ದರ್ಶನ್ ತೂಗುದೀಪ್ ಅವರ ವೈಯಕ್ತಿಕ ಬದುಕಿನಲ್ಲಿ ಏನೇನಾಗಿದೆಯೋ ಅಂತ ನಮಗೆ ಗೊತ್ತಿಲ್ಲ, ನಾವು ಅದ್ರ ಬಗ್ಗೆ ಮಾತಾಡುವಂಥ ಅವಶ್ಯಕತೆನೂ ಇಲ್ಲ. ಅವರು ಯಾರನ್ನ ಇವತ್ತು ಕಾನೂನೇ ಹೇಳಿದೆ, ಇಬ್ರು ಪರಸ್ಪರ ಒಪ್ಕೋತು ಅಂತಂದ್ರೆ ಅದೇನೇ ಅನೈತಿಕ ಸಂಬಂಧ ಅಲ್ಲ ಅಂತ ಅವ್ರು ಪರಸ್ಪರ ಒಪ್ಕೊಂಡಿದ್ದಾರೆ, ಆಯ್ತಾ? ಒಪ್ಕೊಂಡು ಅವ್ರ ಜೀವನವನ್ನು ನೋಡ್ಕೊಂಡು ಹೋಗ್ತಾ ಇದ್ದಾರೆ, ಅವ್ರ ಬದುಕನ್ನು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನ ಪ್ರಶ್ನೆ ಮಾಡ್ಬೇಕಾಗಿರೋದು ಯಾರ್ರೀ? ರೇಣುಕಾ ಪ್ರಸಾದ್ ಅಂತವ್ರಲ್ರಿ ಪ್ರಶ್ನೆ ಮಾಡ್ಬೇಕಾಗಿರೋದು. ದರ್ಶನ್ ಅವ್ರ ಹೆಂಡತಿ ಪ್ರಶ್ನೆ ಮಾಡ್ಬೇಕಾಗಿರೋದು, ದರ್ಶನ್ ಅವ್ರ ತಾಯಿ ಪ್ರಶ್ನೆ ಮಾಡ್ಬೇಕಾಗಿರೋದು, ಹೆಣ್ ಕೊಟ್ಟವ್ರು ಪ್ರಶ್ನೆ ಮಾಡ್ಬೇಕಾಗಿರೋದು. ನೀವು ಯಾರು ಪ್ರಶ್ನೆ ಮಾಡೋದಕ್ಕೆ? ಆಯಿತು, ನೀವು ಪ್ರಶ್ನೆ ಮಾಡಿದ್ರಿ, ಸಾಮಾಜಿಕ ಜಾಲತಾಣಗಳಲ್ಲಿ ಕಾಮೆಂಟ್ಗಳು ಹಾಕಿದ್ರಿ, ಸರಿ, ಸಂತೋಷ. ಕಾಮೆಂಟ್ಗೆ ಮಾತ್ರ ಸೀಮಿತವಾಗಿರಬೇಕು. ರೇಣುಕಾ ಪ್ರಸಾದ್ ಅನ್ನೋ ವ್ಯಕ್ತಿ ಮೂಲ ಶುರುವಾಗಿದ್ದೇ ಇಲ್ಲಿಂದ. ತನ್ ಒಂದು ಎರಡು ಸತಿ ಅಕೌಂಟ್ ಬ್ಲಾಕ್ ಮಾಡಾದ್ಮೇಲೆ ಗಂಭೀರವಾಗಿ ತನ್ನ ಕೆಲಸ ನೋಡ್ಕೊಂಡು ಹೋಗ್ಬೇಕಾಗಿತ್ತು. ತನ್ನ ಮರ್ಮಾಂಗವನ್ನು ಒಂದು ಹೆಣ್ಣಿಗೆ ಒಂದು ಹೆಣ್ಣಿಗೆ ತನ್ನ ಮರ್ಮಾಂಗವನ್ನು ಫೋಟೋವನ್ನು ಕಳಿಸ್ತಾನೆ ಅಂತಂದ್ರೆ, ಇದು ನನಗೆ, ನಾನು ನೋಡಿಲ್ಲ ಇದನ್ನ, ಇದು ನಮಗೆ ಇದೇನು ಸತ್ಯಾಸತ್ಯತೆ ಗೊತ್ತಿಲ್ಲ ನಮಗೆ, ಮಾಧ್ಯಮಗಳಲ್ಲಿ ಬಂದಿರೋದನ್ನ ನಾನು ಹೇಳ್ತಾ ಇರೋದು. ಒಂದು ಹೆಣ್ಣಿಗೆ ತನ್ನ ಮರ್ಮಾಂಗ ಫೋಟೋವನ್ನು ಇನ್ಸ್ಟಾಗ್ರಾಮಲ್ಲಿ ಮೆಸೆಂಜರಲ್ಲಿ ಕಳಿಸ್ತಾರೆ ಅಂದರೆ ದುರಂತರಿ ಇದು. ನಿಮ್ಮ ಮಾನಸಿಕ ಮಾನಸಿಕತೆ ಇಲ್ಲಿ ಎತ್ತು ಕಾಣ್ತಾ ಇದೆ. ಯಾರ್ದಾರ ವೈಯಕ್ತಿಕ ಜೀವನದಲ್ಲಿ ಹೋಗ್ಬೋದು, ಯಾರ ವೈಯಕ್ತಿಕ ಜೀವನದಲ್ಲಿ ನೀವು ಮಾತಾಡ್ಬೋದು ಅನ್ನೋ ಮಟ್ಟಿಗೆ ನೀವು ಆಡ್ತಾ ಇದ್ದೀರಾ ಅಂತಂದ್ರೆ ಇದು ಮೊದಲನೇ ತಪ್ಪು ರೇಣುಕಾ ಪ್ರಸಾದ್ದು, ಮೊದಲನೇ ತಪ್ಪು ಇನಿಷಿಯಲ್ ಸ್ಟೇಜು. ಆದರೆ ದರ್ಶನ್ ಅಂಡ್ ಗ್ಯಾಂಗ್ದು ತಪ್ಪಿಲ್ಲ ಅಂತ ನಾನು ಎಂದೂ ಹೇಳೋದಿಲ್ಲ, ಅದು ಅಕ್ಷಮ್ಯ ಅಪರಾಧವೇ, ಅದರಲ್ಲಿ ಎರಡು ಮಾತಿಲ್ಲ. ಅದರಲ್ಲಿ ಅವರನ್ನ ಯಾವುದೇ ಕಾರಣಕ್ಕೂ ಈ ನೆಲದ ಕಾನೂನು ಕ್ಷಮಿಸಬಾರ್ದು. ಆದರೆ ಮೂಲ ರೇಣುಕಾ ಪ್ರಸಾದ್ ಮಾಡಿರುವಂಥ ಎಡವಟ್ಟುಗಳು, ಇಂತಹ ಹಲವಾರು ರೇಣುಕಾ ಪ್ರಸಾದ್ಗಳಿದ್ದಾರೆ. ಬೇರೆ ಬೇರೆಯವ್ರ ವೈಯಕ್ತಿಕ ಜೀವನದಲ್ಲಿ ಫೋಟೋ ಕಳಿಸುವಂಥದ್ದು, ವಿಡಿಯೋ ಕಳಿಸುವಂಥದ್ದು, ಹೆಣ್ಮಕ್ಳುಗಳಿಗೆ ಟಾರ್ಚರ್ ಕೊಡುವಂಥದ್ದು ಮಾಡ್ತಾ ಇದ್ದಾರೆ. ಇದೆಷ್ಟು ಮಟ್ಟಿಗೆ ಸರಿ? ನಿಮ್ಮನೆ ಹೆಂಡತಿ ಮಕ್ಳು ನೋಡ್ಕೊಳ್ರಿ ನೀವು, ನಿಮ್ಮನೆ ತಂದೆ ತಾಯಿ ನೋಡ್ಕೊಳ್ರಿ. ನೀವು ಆಗ್ಬೇಕಾಗಿರೋದು ಯಾರ ಅಭಿಮಾನಿ?
ಸಂವಿಧಾನದ ಅಭಿಮಾನಿ ಆಗಬೇಕು, ಸಂವಿಧಾನನ ಬಾಸ್ ಅನ್ಬೇಕು, ಈ ನೆಲದ ಕಾನೂನನ್ನ ಬಾಸ್ ಅನ್ಬೇಕು, ಕಾಯಕವೇ ಕೈಲಾಸ ಅಂತ ಹೇಳಿರುವಂಥ ಬಸವಣ್ಣವ್ರನ್ನ ಬಾಸ್ ಅನ್ಬೇಕು ನೀವು, ಅವ್ರ ಮಾರ್ಗದರ್ಶನದಲ್ಲಿ ಹೋಗ್ಬೇಕು, ಆಯ್ತಾ? ಇನ್ನು ಹಲವಾರು ಮಹನೀಯರಿದ್ದಾರೆ, ನಾರಾಯಣ ಗುರುಗಳು, ಅವ್ರನ್ನ ಬಾಸ್ ಅನ್ಬೇಕು, ನಿಮ್ಮ ತಂದೆ ತಾಯಿನ ಬಾಸ್ ಅನ್ಬೇಕು, ಕನಕದಾಸರನ್ನ ಬಾಸ್ ಅನ್ಬೇಕು. ಅದು ಬಿಟ್ಬಿಟ್ಟು ಇವ್ರು ಯಾರೋ ಬಾಸ್ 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 ನಿಮ್ಮನ್ನ ಅಲ್ಲಿ ಹೋಗುವಂತ ಅವ್ರ ಮನೆಗಳಿಗೆ ಸೇರಿಸ್ತಾರೆ ಅನ್ಕೊಂಡಿದ್ದೀರಾ ನೀವು? ಅವ್ರು ಓಡಾಡೋ ರೇಂಜ್ ರೋವರ್ ಕಾರು ಒಂದು ಕೋಟಿ, ಒಂದೂವರೆ ಕೋಟಿ, ಎರಡು ಕೋಟಿ ಇದೆ ಕಾರ್ಗಳಲ್ಲಿ, ಕಾರಲ್ಲಿ ಹತ್ತಿಸ್ತಾರೆ ಅನ್ಕೊಂಡ್ಬಿಟ್ಟಿದ್ದೀರಾ ನಿಮ್ಮನ್ನ? ನಿಮ್ಮ ದುಡ್ಡಿನಲ್ಲಿ, ನೀವು ಕೊಡುವಂಥ ದುಡ್ಡಿನಲ್ಲಿ ಅವ್ರು ಆರಾಮಾಗಿ ನೆಮ್ಮದಿಯಾಗಿರ್ತಾರ್ರಿ, ಅವರು ಮಜಾ ಮಾಡ್ಕೊಂಡಿರ್ತಾರ್ರಿ. ನೀವು ನಿಮ್ಮ ಎಂಟರ್ಟೈನ್ಮೆಂಟ್ಗೆ ಪಿಕ್ಚರ್ ನೋಡಿ, ನಿಮ್ಮ ಎಂಟರ್ಟೈನ್ಮೆಂಟ್ಗೆ ನೋಡ್ಕೊಂಡು ಬನ್ನಿ. ಅದನ್ನು ವ್ಯತಿರಿಕ್ತವಾಗಿ ಅತಿರೇಕವಾಗಿ ತಗೊಳ್ಳುವಂಥ ಕೆಲಸಗಳನ್ನ ಇವತ್ತಿನ ಯುವಜನತೆ ಯುವಜನತೆ ಮಾಡ್ತಿದ್ದೀರಲ್ಲ, ಇದಕ್ಕೆ ನನಗೆ ನನ್ನ ಧಿಕ್ಕಾರ ಇದೆ. ಇದಕ್ಕೆ ಇದಕ್ಕೆ ನನ್ನ ನೇರವಾದಂಥ ಧಿಕ್ಕಾರ ಇದೆ. ರಾತ್ರೋರಾತ್ರಿ ಹನ್ನೆರಡು ಗಂಟೆಗೆ ಹೋಗ್ಬಿಟ್ಟು ನೀವು ಕೇಕ್ ಕಟ್ ಮಾಡಿಸೋದಕ್ಕೆ ರಾತ್ರಿ ಎಲ್ಲ ಕಾಯ್ಕೊಂಡು ಕೂತಿರ್ತೀರ ಫೋಟೋ ಇಟ್ಕೊಂಡು. ಏನು ಬಂದಿದೆ ನಿಮಗೆ ಹುಚ್ಚಾಟ ನಿಮಗೆ? ಎಸ್, ವಿವೇಕಾನಂದ್ರ ಪುಸ್ತಕ ಓದ್ರಿ ನೀವು, ವಿವೇಕಾನಂದ್ರನ್ ಬಾಸನ್ರಿ, ಯಾವ್ದಾದ್ರು ಪುಸ್ತಕ ಓದ್ರಿ ಮಹನೀಯರ್ದು, ಇದೆಲ್ಲ ತಲೆಯಿಂದ ಹೋಗುತ್ತೆ ನಿಮಗೆ. ಅವ್ರು ಬಂದಿದ್ದಾರೆ ಅಂತ ನೂಕು ನುಗ್ಲಲ್ಲಿ ಹೋಗ್ತಿರಲ್ಲ, ನೋಡಿ ನಿಮ್ಮ ಸಂತೋಷಕ್ಕೆ ನೋಡಿ, ಅದ್ರಲ್ಲಿ ನಮ್ದು ನಾವೇನು ಮಾತಾಡಕ್ ಹೋಗೋದಿಲ್ಲ. ಅತಿರೇಕಕ್ಕೆ ಹೋಗ್ತಾ ಇದ್ದೀರಲ್ಲ ನೀವು, ಅವ್ರ ವೈಯಕ್ತಿಕ ಬದುಕುಗಳನ್ನ, ವೈಯಕ್ತಿಕ ಜೀವನಗಳನ್ನ ನೀವು ಯಾಕೆ ಇಂಟರ್ಫಿಯರ್ ಆಗ್ತೀರಾ? ನೀವೆಲ್ಲ ಕೂಲಿ ಕಾರ್ಮಿಕರು, ಇದನ್ನ ಅರ್ಥ ಮಾಡ್ಕೊಳ್ಳಿ. ಅವ್ರ ಹೆಂಗೋ ಬಚಾಯಿಸ್ಕೊಂಡು ಬಂದ್ಬಿಡ್ತಾರೆ, ಇಲ್ಲ ಅವ್ರ ಹೆಂಗೋ ಏನೋ ಫೆಸಿಲಿಟಿ ತಗೋತಾರಪ್ಪ, ಜೈಲಲ್ಲಿ ಇದ್ಕೊಂಡು ಇನ್ನೊಂದು ಇದ್ಕೊಂಡ ಫೆಸಿಲಿಟಿ ತಗೋತಾರೆ, ನಿಮ್ಮ ಕೈಲಾಗುತ್ತಾ? ನೀವೊಂದು ಚಾಪೆ ಕೇಳಿದ್ರು ಅಲ್ಲಿ ದುಡ್ಡು ಕೊಡ್ಬೇಕಾಗುತ್ತೆ ಜೈಲಲ್ಲಿ, ಆಯ್ತಾ? ಟಾಯ್ಲೆಟ್ ಕ್ಲೀನ್ ಮಾಡಿಸ್ತಾರೆ, ನೀವು ಅವ್ರನ್ನ ನಂಬ್ಕೊಂಡು ಹೋಯ್ತು ಅಂತಂದ್ರೆ, ಆಯ್ತಾ? ಇದೆಲ್ಲ ಅರ್ಥ ಮಾಡ್ಕೋಬೇಕು ಇವತ್ತಿನ ಯುವಜನತೆ. ಬದುಕು ಯಾಕೆ ಕಳ್ಕೊತೀರಿ ನೀವು? ಸಾಮಾಜಿಕ ಜಾಲತಾಣಗಳಿಂದ ಬದುಕು ಯಾಕೆ ಕಳ್ಕೊತೀರಾ? ನಿಮ್ಗೆ ಬೇಡದೇ ಇರೋ ಉಸಾಬರಿಗೆ ಯಾಕೆ ಹೋಗ್ತೀರಾ? ಹಾಂ, ದರ್ಶನ್ ಅವ್ರನ್ನ ದರ್ಶನ್ ಅವ್ರು ಮಾಡಿರುವಂಥ ಕೃತ್ಯಗಳನ್ನ ನಾವೆಂದೂ ಸಮರ್ಥಿಸ್ಕೊಳ್ಳೋದು ಇಲ್ಲ, ಸಮರ್ಥಿಸ್ಕೊಳ್ಬಾರ್ದು, ಆಯ್ತಾ? ಆದರೆ ಅಭಿಮಾನಿಗಳ ಅತಿರೇಕದ ವರ್ತನೆ ಇದೆಯಲ್ಲ, ಅಭಿಮಾನಿಗಳ ಅತಿರೇಕದ ವರ್ತನೆ, ಏನು ಮಾಡಿದ್ರು ನಮ್ಮ ಬಾಸ್, ನಾನು ನಾನು ಅವ್ರ ಪರ, ಇದನ್ನು ಬಿಡಿ. ಇದನ್ನು ನೀವು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಾಗೂ ಸಾಂಸ್ಕೃತಿಕ ಶ್ರೀಮಂತಿಕೆಯಿಂದ ಮೆರೆಯೋದನ್ನು ಕಲ್ತ್ಕೊಳ್ಳಿ, ಅದ್ರ ಬಗ್ಗೆ ಯೋಚನೆ ಮಾಡೋದನ್ನು ಕಲ್ತ್ಕೊಳ್ಳಿ, ಆಯಿತಾ? ಬುದ್ಧ, ಬಸವ, ಅಂಬೇಡ್ಕರ್ನ ಬಾಸ್ ಅನ್ರಿ ನೀವು, ಒಪ್ಕೋತೀವಿ. ಅದನ್ನು ಬಿಟ್ಬಿಟ್ಟು ನೀವು ಯಾವುದೋ ಬೇಡದೇ ಇರೋದಕ್ಕೆ ನೀವು ಸಮಯ ವ್ಯರ್ಥ ಮಾಡ್ಕೊಂಡು ನೀವು ಯಾವುದೋ ಲೈಕ್ಗೆ, ಯಾವುದೋ ಇದಕ್ಕೆ ಶೇರ್ಗೆ ನೀವು ಒದ್ದಾಡ್ಕೊಂಡು ಸಾಯ್ಬೇಡಿ. ಇದನ್ನೆಲ್ಲ ಬಿಡಿ. ಸಾಮಾಜಿಕ ಜಾಲತಾಣಗಳಿಂದ ಆಗ್ತಿರ್ತಕ್ಕಂಥ ಅವಘಡಗಳು ಇವತ್ತು ನಿಮ್ಮ ಕಣ್ಮುಂದೆ ರಾಂಚ್ತಾ ಇದೆ. ಇದಕ್ಕೆ ಈ ಪ್ರಕರಣ ಸಾಕ್ಷಿ, ದರ್ಶನ್ ಪ್ರಕರಣವೇ ಸಾಕ್ಷಿ, ರೇಣುಕಾ ಪ್ರಸಾದ್ ಪ್ರಕರಣವೇ ಸಾಕ್ಷಿ. ಇಂಥ ಪ್ರಕರಣಗಳು ಆಗದಿರೋದಕ್ಕೆ ಯುವ ಜನತೆ ಎಚ್ಚೆತ್ಕೊಂಡು ಇನ್ನು ಮುಂದಿನ ದಿನಗಳಲ್ಲಿ ನಡಿಬೇಕು ಅಂತ ನಾನು ಈ ಮೂಲಕ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.
ಇದು wrightnews.